ಅಮ್ಮ, ಮುಂಚೆ ಫಸ್ಟ್ ಎಷ್ಟು ಬಂಡವಾಳದಿಂದ ಸ್ಟಾರ್ಟ್ ಮಾಡಿದ್ರಿ ಹೋಟೆಲ್?
ಗಾಡಿ ತಳ್ಕೊಂಡ್ಬಂದು ಗಾಡಿಯಲ್ಲಿ ಮಾಡ್ಕೊಂಡು ಐದು ಸಾವಿರದಿಂದ ಸ್ಟಾರ್ಟ್ ಮಾಡಿದ್ರು.
ಹಾ ಹಾ ಇವಾಗ ಡೈಲಿ ಎಷ್ಟಾಗತ್ತಮ್ಮ ಬಿಸ್ನೆಸ್?
ಹಂಗತ್ತೆ ಅಂದಾಜು ಐವತ್ತು ಸಾವಿರ.
ಓಕೆ.
ಮೂರ್ ಜನಕ್ಕೆ ಮದುವೆ ಆಗಿದೆ, ಜಮೀನು ಮನೆ ಎಲ್ಲ ಐತೆ.
ಹಾ ಹಾ ಓಕೆ, ಎಲ್ಲ ಈ ಹೋಟೆಲ್ ಇಂದಾನೆ. ಓಕೆ. ಚಿತ್ತೂರಿಂದ ಬಂದಂತ ರಮಾ ಅಮ್ಮ ಅವರು ಐದು ಸಾವಿರ ರೂಪಾಯಿ ಬಂಡವಾಳದಿಂದ ಒಂದು ಪುಟ್ಟ ಗಾಡಿಯಲ್ಲಿ ಅವರ ಯಜಮಾನರ ಜೊತೆ ಸೇರ್ಕೊಂಡು ಒಂದು ಹೋಟೆಲ್ ನ ತೆಗಿತಾರೆ. ಹೋಟೆಲ್ ಕೂಡ ಕ್ಲಿಕ್ ಆಗುತ್ತೆ, ಬಹಳ ಚೆನ್ನಾಗಿ ನಡೀತಾ ಇರುತ್ತೆ. ಕೊರೋನಾ ಸಂದರ್ಭದಲ್ಲಿ ಅವರ ಮನೆಯವ್ರು ತೀರ್ಕೋತಾರೆ. ಇಂತಹ ಸಂದರ್ಭದಲ್ಲಿ ಎಷ್ಟೋ ಜನ ಹೆಣ್ಮಕ್ಳು ಯಜಮಾನರು ತೀರೋದ್ರು ಅಂತೇಳಿ ಅಂಗಡಿ ಮುಚ್ಚಿ ತಮ್ಮ ಮಕ್ಕಳ ಸಮೇತ ಊರ್ಗ್ ಹೊರಟೋಗ್ತಾರೆ. ಆದ್ರೆ ಇವರು ಧೃತಿಗೆಡದೆ ಅದಕ್ಕಿಂತ ದೊಡ್ಡ ಪ್ರಮಾಣದಲ್ಲಿ ಉತ್ತರಳ್ಳಿ ರೋಡ್ ಅಲ್ಲಿ ಸುಬ್ರಹ್ಮಣ್ಯ ಪೊಲೀಸ್ ಸ್ಟೇಷನ್ ಹತ್ರ ಮತ್ತೊಂದು ಹೋಟೆಲ್ ನ ತೆಗಿತಾರೆ. ಇದೇ ಹೋಟೆಲ್ ಇಂದ ಅವರು ಅವರ ಮೂರು ಜನ ಮಕ್ಕಳಿಗೆ ಮದುವೆ ಮಾಡ್ತಾರೆ, ಊರಲ್ಲಿ ಮನೆ ಮಾಡ್ತಾರೆ, ಜಮೀನ್ ಮಾಡ್ತಾರೆ.
ಸೊ ಒಂದು.
ಎಷ್ಟು ಅದ್ಭುತವಾಗಿದೆ ಅಲ್ಲ ಸ್ನೇಹಿತರ ಕಥೆ ಇದು. ಬನ್ನಿ ಇವತ್ತು ಆ ಒಂದು ಕಥೆಯನ್ನ ಅವರ ಹೋಟೆಲ್ ಅಲ್ಲಿ ತಿಂಡಿ ತಿಂತ ಅವ್ರ ಬಾಯಿಂದಾನೇ ಕೇಳೋಣ. ಈ ತರ ವಿಶೇಷವಾದ ವಿಡಿಯೋ ಒಳಗೆ ನೋಡ್ತಾ ಇರಿ ನಮ್ಮ Suri Sante ಚಾನೆಲ್ ನ. ನೀವು ಫಸ್ಟ್ ಟೈಮ್ ನನ್ನ ಚಾನೆಲ್ ನೋಡ್ತಾ ಇದ್ರೆ ದಯವಿಟ್ಟು ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಇಲ್ಲಿ ಐತೆ.
ಇದೆ. ಅಮ್ಮ ನಮಸ್ಕಾರ.
ನಮಸ್ಕಾರ.
ಏನಮ್ಮ ನಿಮ್ಮ ಹೆಸರು?
ರಮಾ.
ರಮಾ ಅವರು. ಯಾವ ಊರಮ್ಮ ನಿಮ್ದು?
ನಮ್ದು ಚಿತ್ತೂರು.
ಚಿತ್ತೂರು. ಓಕೆ. ಎಷ್ಟು ವರ್ಷ ಆಯ್ತಮ್ಮ ಬೆಂಗಳೂರಿಗೆ ಬಂದು ನೀವು?
ಆಯ್ತು, ಹದಿನೆಂಟು ವರ್ಷ ಆಯ್ತು ಹೋಟ್ಲ್ ಮಾಡಿ.
ಎಷ್ಟು?
ಹದಿನೆಂಟು ವರ್ಷ ಆಯ್ತು.
ಹದಿನೈದು ವರ್ಷ. ಹದಿನೈದು ವರ್ಷ ಹಳೆ ಹೋಟೆಲ್ ಇದು. ಓಹೋ ಹೋ. ಮುಂಚೆ ಎಲ್ಲಿ ಮಾಡ್ತಾ ಇದ್ರಿ ಅಮ್ಮ?
ಇಲ್ಲೇ ಉತ್ತರಲ್ಲೇನೆ.
ಇಲ್ಲೇ ಉತ್ತರಳ್ಳಿಲೇ. ಓಕೆ.
ಆ ಕಡೆ ಇಟ್ಟಿದ್ದೆ, ಇವಾಗ ಇಲ್ಲಿ ಅಂಗಡಿ ತಗೊಂಡು ಇಲ್ಲಿ ಅವೆಲ್ಲ ರೋಡ್ ಮೇಲೆ ಇಟ್ಟಿದ್ದೆ.
ಹಾ ಹಾ ಓಕೆ.
ಅಮ್ಮ, ಮುಂಚೆ ನೀವು ಹೋಟೆಲ್ ಅಡ್ಗೆ ಮಾಡೋದೆಲ್ಲ ಗೊತ್ತಿತ್ತಾ? ಓಕೆ ಓಕೆ.
ನಾವು ಅಲ್ದ್ರೆ ನಾನೇ ಹೋಟ್ಲ್ಗೂ ಮಡಗಿದ್ದು ಫಸ್ಟ್ ಫಸ್ಟ್ ಗಾಡಿಯಲ್ಲಿ ಮಡಗಿದೆ.
ಓ, ಫಸ್ಟ್ ನೀವೇ ಹೋಟೆಲ್ ಸ್ಟಾರ್ಟ್ ಮಾಡಿದ್ದು ಗಾಡಿನಲ್ಲಿ?
ಹಾ, ಆಮೇಲೆ ಅಂಗಡಿ ತಗೊಂಡಿದ್ದು.
ಹಾ ಹಾ.
ಆಮೇಲೆ ಗಾಡಿ ಮೇಲೆ ಮಾಡ್ಕೊಂಡಿದ್ದು.
ಓಕೆ ಓಕೆ ನಿಮ್ಮ
ಈಗ ಅಂಗಡಿ ತಗೊಂಡು ನಾಲ್ಕು ವರ್ಷ ಆಗಿದೆ.
ನಾಲ್ಕು ಈ ಅಂಗಡಿ ತಗೊಂಡು ನಾಲ್ಕು ವರ್ಷ ಆಯ್ತಾ?
ಹ್ಮ್.
Okay okay
ಮೇಲೆ ಬೀಳ್ತಾ
ಓಕೆ. ನಿಮ್ಮ ಇವ್ರು ಯಜಮಾನ್ರಮ್ಮ?
ಯಜಮಾನ್ರು ತೀರೋಗಿ ನಾಲ್ಕು ವರ್ಷ ಆಯ್ತು.
ನಾಲ್ಕು ವರ್ಷ ಆಯ್ತಮ್ಮ. ಓಹೋ. ಮುಂಚೆ ನೀವು ಅವರು ಸೇರ್ಕೊಂಡು ಸ್ಟಾರ್ಟ್ ಮಾಡಿದ್ರಿ?
ನಾವಿಬ್ರು ಮಕ್ಕಳು ಇಬ್ರು ಮಾಡ್ತಾ ಇದ್ವಿ.
ಹಾ ಹಾ.
ಅವ್ರು ತೀರೋಗಿದ್ಮೇಲೆ ಮಗಳ ಮದುವೆ ಆಗಿದ್ಮೇಲೆ ಕೆಲ್ಸ ಹುಡುಗರ್ನ ಇಟ್ಕೊಂಡಿರೋದು
ಓಕೆ ಓಕೆ. ಈಗ ಓಕೆ, ಈಗ ಮಗ ಅವ್ರು ನೋಡ್ಕೊಂಡು ಹೋಗ್ತಾರೆ, ನೀವು ಮಗ ಇಬ್ರು ನಿಂತ್ಕೊಂಡು.
ಅಷ್ಟೇ. ಇಲ್ಲಿ ಸೇರಿದ್ಮೇಲೆ ಯಜಮಾನ್ರು ತೀರೋಗಿದ್ರು.
ಓಕೆ ಓಕೆ. ಹ್ಮ್ ಹ್ಮ್
ಯಜಮಾನ್ರು ಇದ್ದು ಜೊತೆಗೆ ಚೆನ್ನಾಗಿ ಮಾಡ್ತಾ ಇದ್ರು.
ಹ್ಮ್. ಹೋಟೆಲ್ ಬಿಟ್ರೆ ಬೇರೆ ಏನು ಮಾಡ್ಬೇಕು ಅಂತ ಅನಿಸ್ಲಿಲ್ವಾ ಅಮ್ಮ ನಿಮ್ಗೆ? ಹೋಟ್ಲೇ ಮಾಡ್ಬೇಕು ಅನ್ಸಿದ್ದ?
ಹೋಟ್ಲ್ ಬಿಟ್ರೆ ಊರ್ಗ್ ಹೋಗ್ಬೇಕು, ಊರ್ಗೆ ಹೋಗ್ಬಿಡ್ಬೇಕು.
ಓಕೆ ಓಕೆ.
ಇಲ್ಲಿದ್ರೆ ಏನ್ ಮಾಡೋದು? ಆಮೇಲೆ ಮಗ ಅವ್ರವ್ರ ಕೆಲ್ಸ ಅವ್ರು ಸೇರ್ಕೊಂತಾರೆ.
ಹಾ ಹಾ ಹಾ. ಹಾ ಹಾ.
ಅವ್ರು ಮುಗಿಸಿದ್ಮೇಲೆ ಹೋಟ್ಲು ಆಂಧ್ರದಲ್ಲಿ ಐತಲ್ಲ, ಚಿತ್ತೂರಲ್ಲಿ ಜಮೀನೆಲ್ಲ ಐತೆ, ಅಲ್ಲಿ ಹೋಗ್
ಓಕೆ. ಸರಿ ಸರಿ. ಹಾ ಹಾ. ಓಕೆ, ಜಮೀನೆಲ್ಲ ಇದೆ ಊರಲ್ಲಿ? ಊರಲ್ಲಿ ಜಮೀನೆಲ್ಲ ಇದೆ. ಓಕೆ
ಜಮೀನು ಮನೆ ಎಲ್ಲ ಐತೆ
ಓಕೆ. ಏನೆಲ್ಲ ಇದೆ ಹೋಟೆಲ್ ಇಂದ ಸಂಪಾದನೆ ಮಾಡಿದ್ದ ಹೇಗಮ್ಮ?
ಹೋಟೆಲ್ನಿಂದ.
ಹೋಟೆಲ್ ಇಂದಾನೆ. Okay okay. ಏನಮ್ಮ ನಿಮ್ಮ ಹೋಟೆಲ್ ಸ್ಪೆಷಲ್? ಏನೇನ್ ಮಾಡ್ತೀರಾ ಆಕ್ಚುಲಿ?
ಬೆಳಗ್ಗೆ ಹೊತ್ತು dosa, puri, idly, rice bath, masala vada.
ಹಾ. ಹ್ಮ್ ಹ್ಮ್
ಮಧ್ಯಾಹ್ನ ಹೊತ್ತು ಚಿಕನ್ನು, ಲಿವರು, ಫಿಶು,
ಹ್ಮ್ ಹ್ಮ್.
ಮುದ್ದೆ, ಪರೋಟ, ರೈಸ್ ಬಾತು, ಅದೇ ಕುಷ್ಕ.
ಹಾ ಹಾ. ಓಕೆ, ರಾತ್ರಿನೂ ಇರುತ್ತೆ?
ಹಾ, ನೈಟ್ ಇರ್ತದೆ.
Okay.
Egg dosa, egg dosa, Set dosa.
ಹ್ಮ್. Okay. ಓ, ಎಗ್ dosa ಎಲ್ಲ ಇದೆ ನಿಮ್ಮಲ್ಲಿ?
ಹಾ, ನೈಟ್.
ನೈಟ್ ಮಾತ್ರ ಇವಾಗೆಲ್ಲ?
ಇವಾಗ ಹಾಕಲ್ಲ.
ಓಕೆ.
ಇವಾಗ ಹಾಕಿದ್ರೆ ಲಿಂಗಾಯತರೆಲ್ಲ ಬರ್ತಾರಲ್ವಾ, ಬ್ರಾಹ್ಮಣ್ಸ್ ಎಲ್ಲ, ಅವ್ರು ತಿನ್ನಲ್ಲ, ಅದಕ್ಕೋಸ್ಕರ ಇವಾಗ ಹಾಕಲ್ಲ.
ಹಾ, ಹೌದೌದು. ಹಾ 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 ಹಾ.
ನೈಟ್ ಮಾತ್ರನೇ.
ಸರಿ ಸರಿ ಸರಿ.
ಆ ಮಲೆ ಬರೀ ಇವರೆಲ್ಲ
ಎಲ್ಲ ಹಳೆ ಕಸ್ಟಮರ್ಸಾ? ಹಾ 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 ಹಾ. ಅಮ್ಮ, ಮುಂಚೆ ಫಸ್ಟ್ ಎಷ್ಟು ಬಂಡವಾಳದಿಂದ ಸ್ಟಾರ್ಟ್ ಮಾಡಿದ್ರಿ ಹೋಟೆಲ್?
ಐದ್ ಸಾವಿರದಿಂದ ಮಾಡಿದ್ವಿ.
ಐದ್ ಸಾವಿರದಿಂದ. ಓಹೋ.
ಗಾಡಿ ತಳ್ಕೊಂಡ್ಬಂದು ಗಾಡಿಯಲ್ಲಿ ಮಾಡ್ಕೊಂಡು ಐದ್ ಸಾವಿರದಿಂದ ಸ್ಟಾರ್ಟ್ ಮಾಡಿದ್ರು.
ಹಾ ಹಾ. ಓಕೆ.
ಮೂರ್ ಜನಕ್ಕೆ ಮದುವೆ ಆಗಿದೆ,
ಹಾ ಹಾ.
ಪರವಾಗಿಲ್ಲ.
ಓಕೆ ಓಕೆ. ಎಲ್ಲ ಈ ಹೋಟೆಲ್ ಇಂದಾನೆ. ಓಕೆ. ಇವಾಗ ಮೂರ್ ಜನ ಅಥವಾ ನಾಲ್ಕು ಜನ ಇದಾರಮ್ಮ ಕೆಲ್ಸಕ್ಕೆ?
ಹ್ಮ್, ಅವರೇ ಎರಡು ನಾಲ್ಕು ಐದು ಐದು ಜನ ಇದೆ.
ಓಕೆ, ಐದ್ ಜನ ಕೆಲ್ಸಕ್ಕಿದ್ದಾರೆ ಇವಾಗ. ಹಾ ಹಾ.
ಸೊ ನೋಡಿ, ನೀವು ಹೋಟೆಲ್ ಮಾಡಿದ್ರಿಂದ ಇವತ್ತು ನಿಮ್ಮ ಜೊತೆಗೆ ಐದು ಕುಟುಂಬಗಳು ನಡೀತಾ ಇದೆ. ಹಾ, ಓಕೆ. ಇವಾಗ ಡೈಲಿ ಎಷ್ಟಾಗತ್ತಮ್ಮ ಬಿಸ್ನೆಸ್?
ಆಗುತ್ತೆ ಅಂದಾಜು ಮೂರ್ ಟೈಮ್ ಸೇರಿಸಿ ಐವತ್ತು ಸಾವಿರ.
ಓಕೆ. ಸೊ ಒಂದು ದಿನಕ್ಕೆ ಐವತ್ ಸಾವಿರ ರೂಪಾಯಿ ಸಂಪಾದನೆ ಆಗುತ್ತೆ. ಐವ ಐದು ಸಾವಿರ ರೂಪಾಯಿಂದ ಸ್ಟಾರ್ಟ್ ಆಗಿದ್ದು. ಓಕೆ. ಖುಷಿ ಅನ್ಸುತ್ತಲ್ಲಮ್ಮ ಇವಾಗ?
ಹಾ,
ಮೊದ್ಲು ತಳ್ಳೋ ಗಾಡಿಯಿಂದ ಸ್ಟಾರ್ಟ್ ಆಗಿದ್ದು.
ಹೌದು.
ಓಕೆ. ತಳ್ಳೋ ಗಾಡಿಲಿ ಇದ್ದಾಗ ನೀವು ನಿಮ್ಮ ಯಜಮಾನ್ರು ಇಬ್ಬರೇ ಮಾಡ್ತಾ ಇದ್ರಿ. ಅವಾಗ ಯಾರು ಕೆಲ್ಸದವ್ರು ಇರ್ಲಿಲ್ಲ.
ಅವ್ರು ಯಾರು ಕೆಲ್ಸದವ್ರು ಒಬ್ಬ ತಟ್ಟೆ ಪಾತ್ರೆ ತೊಳೆಯೋರು ಮಾತ್ರ ಇದ್ದಿದ್ದು.
ಹಾ ಹಾ.
ಆಮೇಲೆ ನಾವೇ ಯಜಮಾನ್ರು, ನಾನು, ಮಗ ಮೂರ್ ಜನ ಮಾಡ್ಕೊಂತ ಇದ್ವಿ.
ಓಕೆ. ಹ್ಮ್ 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 ಓಕೆ.
ರೈಸ್ ಬಾತು, ಚಿತ್ರಾನ್ನ, idly, ಮೂರ್ ಐಟಮ್, puri puri ಐಟಮ್ ಮೂರ್ ಐಟಮ್ ಮಾಡ್ತಾ ಇದ್ವಿ.
ಅವಾಗ ಮೂರೇ ಐಟಮ್. ಓಕೆ. ಹಾ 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 ಹಾ
ಈಗ ಹುಡುಗರು ಇದ್ಮೇಲೆ ಎಲ್ಲ ಐಟಮು ಸ್ಟಾರ್ಟ್.
ಹಾ. ಓಕೆ. ಈಗ ನಾನ್ ವೆಜ್ ಎಲ್ಲ ನೀವೇ ಮಾಡೋದ, ಯಾರು ಮಾಡೋದಮ್ಮ?
ಫಸ್ಟ್ ನಾನೇ ಮಾಡ್ಕೊಂತ ಇದ್ದೆ.
ಹಾ.
ಈಗ ಕೆಲ್ಸದವ್ರು ಬಂದ್ಮೇಲೆ ಅವ್ರು ಮಾಡ್ತಾರೆ.
ಓಕೆ. ಅಂದ್ರೆ ನೀವ್ ಏನ್ ಮಾಡ್ಬೇಕು ಅಂತ ಹೇಳ್ಕೊಟ್ಟಿದ್ದಾರೆ ಅವ್ರಿಗೆ ಮಸಾಲ ಐಟಮ್ ಎಲ್ಲ.
ಹಾ, ಚಿಕನು, ಲಿವರು.
ಓಕೆ. ಸೊ ಎಲ್ಲ ಮನೇಲೆ ಮಾಡೋದ, ರೆಡಿ ಮಾಡೋದ ಮಸಾಲ ಎಲ್ಲ?
ಹೌದು.
ಸೊ ಆಲ್ಮೋಸ್ಟ್ ಮನೆ ರುಚಿ ತರಾನೇ ಇರುತ್ತೆ ಇಲ್ಲಿ.
ಹಾ, ನಮ್ಮನೆ ತರಾನೇ ನಾವು ಮಾಡ್ಕೊಳೋದು, ಬೇರೆ ಐಟಮ್ ಯಾವ್ದು ಹಾಕಲ್ಲ.
ಓಕೆ. ಕೆಮಿಕಲ್ ಸೋಡಾ ಗಿಡ ಎಲ್ಲ ಏನ್ ಹಾಕಲ್ಲ.
ಹಾ, ನಮ್ಗೆ ಇಷ್ಟ ಆಗಲ್ಲ. ನಾವು ಮನೆಗ್ ಬಂದ ಬಂದ್ ನೆಂಟ್ರು ಬಂದ್ರೇನು ಇದೇ ಮನೇಲಿ ಅಂತೂ ಅಡಿಗೆ ಮಾಡಲ್ಲ.
ಹಾ. ಓ, ನೀವು ಇಲ್ಲೇ ಊಟ ಮಾಡೋದು?
ನಾವು ಇಲ್ಲೇ ಮಾಡೋದು. ಮನೆಗ್ ಬ ನೆಂಟ್ರು ಬಂದ್ರೇನು ಇದೆ.
ಓ ಹೋ ಹೋ ಹೋ.
ಒಂದು ಫಂಕ್ಷನ್ ಆದ್ರೂನು ನಾವು ಇಲ್ಲಿಂದ ಮಾಡ್ಕೊಂಡು ಹೋಗೋದು.
ಓ ಹೋ ಹೋ.
ಅದಂತೂ ಅಡಿಗೆ ಮನೆ ಅಡಿಗೆ ಅಂತ ಏನಿಲ್ಲ, ಇದೇ ನಮ್ದು.
ಓಕೆ. ಸರಿ ಸರಿ ಸರಿ. ಸೊ ಹಂಗಾಗಿ ಒಳ್ಳೆ ಕ್ವಾಲಿಟಿ ಇರುತ್ತೆ, ಒಳ್ಳೆ ಹೈಜಿನಿಕ್ ಆಗಿ ಇರುತ್ತೆ.
ಮನೆ ನಾವೇ ಮಾಡೋದ್ರಿಂದ ಬೇರೆಯವ್ರು ಯಾರು ಇಲ್ಲ, ನಾವೇ ಮಾಡ್ತಲ್ಲ.
ಹೌದು. ಹಾ, ಕರೆಕ್ಟ್.
ಎಂತ ಕ್ವಾಲಿಟಿನೂ ಹಾಕಲ್ಲ.
ಹಾ, ಓಕೆ. ಸರಿ. ಕಸ್ಟಮರ್ ಏನ್ ಹೇಳ್ತಾರಮ್ಮ ನಿಮ್ಮಲ್ಲಿ ತಿಂಡಿ ಊಟ ಎಲ್ಲ ಬಗ್ಗೆ?
ಅವ್ರು ಚೆನ್ನಾಗಿದೆ ಅಂದ್ರೆ ಹದಿನೈದು ವರ್ಷದಿಂದ ಬರ್ತಾ ಇದ್ರು. ನಾವು ರಜಾ ಹಾಕ್ದ್ರೇನು ಹೋಟ್ಲು ಸ್ಟಾಪ್ ಮಾಡಿದ್ರು ತಿರ್ಗಾ ಸ್ಟಾರ್ಟ್ ಮಾಡಿದ್ರಿಂದ ತಿರ್ಗಾ ಬರ್ತಾರೆ.
ಓಕೆ. ಹಾ. ಓಕೆ. ಸೊ ಫೋನ್ ಮಾಡಿ ಕೇಳ್ತಾರೆ ಯಾವಾಗ ಯಾಕೆ ಬಂದಿದೆ ಅಂತ.
ಎಲ್ಲಿ ಹೋಗಲ್ಲ, ಬೈತಾರೆ.
ಹಾ
ಎಲ್ಲಿ ಹೋದ್ರೇನು, ಯಾಕಮ್ಮ ಇಷ್ಟು ದಿವಸ ರಜೆ ಆಯ್ತು ಯಾಕಮ್ಮ ಯಾಕಮ್ಮ ಅಂತ ಅಂತ ಏನಿಲ್ಲ.
ಹಾ. ಓಕೆ.
ಬಸ್ನವರಾಗ್ಲಿ ಶೂಟಿಂಗ್ ಅವರಾಗ್ಲಿ, ಬೆಳಗ್ಗೆ ಹೊತ್ತು ಶೂಟಿಂಗ್ ಅವ್ರು ನಾಲ್ಕು ಜನ ಐದು ಜನ ಬರ್ತಾರೆ.
ಹಾ ಹಾ. ಹ್ಮ್ ಹ್ಮ್ ಹ್ಮ್.
idly, ರೈಸ್ ಬಾತು, puri ಅವ್ರು ಯಾವ್ದು ಬೇಕೋ ಅದ್ ತಗೊಂಡ್ ಹೋಗ್ತಾರೆ.
ಹಾ. ಓ, ಶೂಟಿಂಗ್ನವ್ರಿಗೂ ಇಲ್ಲಿ ಊಟ ತಿಂಡಿ ಕೊಡ್ತೀರಾ?
ಹಾ,
ಓ ಹೋ ಹೋ ಹೋ. ಶೂಟಿಂಗ್ ಅವರು ಅಂದ್ರೆ ಕಡಿಮೆ ಅಂದ್ರೆ ಒಂದ್ ಐವತ್ ಅರವತ್ ಜನಕ್ಕೆ ತಗೊಂಡ್ ಹೋಗ್ತಾರ ಅವರು.
ಎಷ್ಟ್ ಜನ ಅಂತ ಗೊತ್ತಿಲ್ಲ, ಒಟ್ನಲ್ಲಿ ಮೂರ್ ಶೂಟಿಂಗ್ ಅವ್ರು ಬರ್ತಾರೆ.
ಓಕೆ.
ಇವತ್ತು ಮೂರ್ ಶೂಟಿಂಗ್ ಅವ್ರು ಬಂದಿದ್ರು.
ಓ ಹೋ ಹೋ.
puri ಯಾವ್ದು ಬೇಕಾದ್ರೆ puri, ಸೆಟ್ dosa, ಪ್ಲೈನ್ dosa, ಇಲ್ಲ ಅಂದ್ರೆ idly ರೈಸ್ ಬಾತು.
ಹಾ ಹಾ. ಓಕೆ. ಹಾ ಹಾ. ಓಕೆ.
ಯಾವ್ದು ಇಷ್ಟನ ನೈಟೇ ಫೋನ್ ಮಾಡಿ ಹೇಳ್ಬಿಡ್ತಾರೆ.
ಹಾ ಹಾ ಹಾ.
ಅದನ್ನ ಬೆಳಗ್ಗೆ ನಾಲ್ಕು ಗಂಟೆಗೆ ಬಂದು ರೆಡಿ ಮಾಡಿ.
ಓ, ಮುಂಚಿತವಾಗಿ ಫೋನ್ ಮಾಡಿ ಹೇಳ್ತಾರೆ ನಿಮ್ಗವರು? Okay okay.
ಬಸ್ನವರು ಹಂಗೆ ಫೋನ್ ಮಾಡಿ ಹೇಳ್ಬಿಡ್ತಾರೆ.
ಹಾ ಹಾ ಹಾ.
ನಾನಿಲ್ಲ ಅಂದ್ರೆ ರಿಟರ್ನ್ ಹೇಳ್ಬಿಡ್ತೀನಿ, ಇಲ್ಲಪ್ಪ ಇವತ್ತು ನಾಳೆ.
ಹಾ ಹಾ ಮಗ ಅವ್ರಿಗೆ ಮದುವೆ ಆಗಿದೆಯಮ್ಮ?
ಹ್ಮ್ ಹೋಟ್ಲ್ ಮಾಡಿದ್ಮೇಲೆ ಮೂರ್ ಜನಕ್ಕೂ ಮದುವೆ ಮಾಡಿ.
ಓಕೆ ಓಕೆ, ಸರಿ ಸರಿ.
ದೊಡ್ಡವನಿಗೆ ಇಬ್ರು ಹೆಣ್ಮಕ್ಳು, ಮಗಳಿಗೂ ಹೆಣ್ಮಗು.
ಹ್ಮ್ ಹ್ಮ್ ಹಾ ಹಾ ಹಾ
ಈಗ ಚಿಕ್ಕವನಿಗೆ ಮದುವೆ ಮಾಡಿ ಜನವರಿ ತಿಂಗಳಲ್ಲಿ ಮಾಡಿ.
ಓಕೆ ಓಕೆ ಓಕೆ, ಪರವಾಗಿಲ್ಲ.
ಇನ್ನು ಏನಿಲ್ಲ,
ಸರಿ ಸರಿ ಸರಿ.
ನಮ್ಗೇನ್ ತೊಂದ್ರೆ ಏನಿಲ್ಲ, ಆರಾಮಾಗೈತೆ.
ಓಕೆ ಓಕೆ ಅಮ್ಮ, ತುಂಬಾ thanks ಅಮ್ಮ. ಸೊ ಅಟ್ಲೀಸ್ಟ್ ನೀವು ಬೆಳೆದ್ರ ಜೊತೆಗೆ ಐದು ಜನ ಕುಟುಂಬಕ್ಕೆ ಅನ್ನ ಹಾಕಿ ಇವತ್ತು ಅನ್ನಪೂರ್ಣೇಶ್ವರಿ ತರ ಇದ್ರ. ಹಾ, ವೆರಿ ನೈಸ್.
ಹೌದು, ಅವರು ನಮ್ಮ ನಂಬ್ಕೊಂಡಿದಾರಲ್ಲ, ನಾವು ಅವ್ರು ನಂಬ್ಕೋಬೇಕು.
ಕರೆಕ್ಟ್ ಕರೆಕ್ಟ್. ಹಾ ಸರಿ
ಅದೇನಿದೆ ಅವ್ರಿಗೆ ಕೊಡ್ತೀನಿ ಮಾಮೂಲು.
ಸರಿ, ಆಯ್ತು, thanks ಅಮ್ಮ.
ಆ ತರ ಆ ತರ ಏನಿಲ್ಲ.
ಬ್ರದರ್ ನಮಸ್ತೆ,
ಹಾ,
ಏನ್ ನಿಮ್ಮ ಹೆಸರು?
ಧನುಷ್.
ಹಾ, ಧನುಷ್.
ಧನುಷ್.
ಏನ್ ಮಾಡ್ತಾ ಇದ್ರ?
ತರಕಾರಿ ಅಂಗಡಿ ಕೆಲಸ.
ತರಕಾರಿ ಅಂಗಡಿ. ಓಕೆ, ನೀವು ವೆಜಿಟೇಬಲ್ಸ್ ಇವ್ರಿಗೆಲ್ಲ ಸಪ್ಲೈ ಮಾಡ್ತೀರಾ?
ಹಾ.
ಓಕೆ, ಸೊ ನೀವು ಇಲ್ಲೇ ರೆಗ್ಯುಲರ್ ಟಿಫನ್ ಮಾಡೋದು?
ಹಾ, ಹೌದು.
ಓಕೆ, ಹೇಗಿರುತ್ತೆ ಇಲ್ಲಿ ಟಿಫನ್ ಎಲ್ಲ?
ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತೆ. ಏನೇನ್ ಇಷ್ಟ ಆಗುತ್ತೆ ನಿಮ್ಗೆ ಇಲ್ಲಿ?
vada, idly, ಚಿತ್ರಾನ್ನ, ಎಲ್ಲ dosa ಎಲ್ಲ ಪ್ರತಿಯೊಂದು ಚೆನ್ನಾಗಿದೆ.
ಹಾ ಹಾ ಓಕೆ, ಎಲ್ಲ ಮನೆ ತರ ಇರುತ್ತಾ?
ಹಾ, ಮನೆ ಥರ.
ಇದು ರೇಟ್ ಎಲ್ಲ ಹೇಗಿದೆ ಬ್ರದರ್?
ರೇಟ್ ಎಲ್ಲ ಭಾಳ ಕಮ್ಮಿ, ಚೆನ್ನಾಗಿದೆ.
ಬಹಳ ಕಡಿಮೆ.
ಹಾ.
ಓ thank you.
ದಸ್ ರೂಪಾಯಿ ಚೇಂಜ್ ಇದೆಯಾ?
ಮಧ್ಯಾಹ್ನ ಊಟಕ್ಕೂ ಬರ್ತೀರಾ ಇಲ್ಲೇ?
ಹಾ, ಇಲ್ಲೇ ತಗೊಂಡು ಮೂರು ಟೈಮ್ ಇಲ್ಲೇ ತಗೊಂಡು.
ಓ, ಬೆಳಿಗ್ಗೆ ಮಧ್ಯಾಹ್ನ ರಾತ್ರಿ ಮೂರ್ ಟೈಮು ಇಲ್ಲೇ.
ಮೂರು ಮೂರು ಟೈಮ್ ಇಲ್ಲೇ ತಗೊಂಡು.
ಓ super. Okay, thank you brother. ನಮಸ್ತೆ, ಏನ್ ನಿಮ್ಮ ಹೆಸರು?
ಸರ್ ಹೇಳಿ. ನಮ್ಮ ಹೆಸರು ಈರಯ್ಯ ಅಂತ.
ಏನು ಈರೆ?
ಈರಯ್ಯ ಅಂತ.
ಯಾವ ನಿಮ್ದು?
ನಮ್ದು ರಾಯಚೂರು.
ರಾಯಚೂರು.
ಹಾ ಸರ್, ನಾವಿಲ್ಲಿ ಯು ಪಿ ಎಸ್ ಕಂಪ್ನಿಲಿ ವರ್ಕ್ ಮಾಡ್ತಾ ಇದ್ದೀವಿ.
ಓಕೆ, ಏನ್ ವರ್ಕ್ ಮಾಡ್ತೀರಾ ಸರ್ ಇಲ್ಲಿ? ಓಕೆ, ಸೊ ನೀವು ದಿನ ಟಿಫನ್ ಊಟ ಇಲ್ಲೇನಾ? ಮಧ್ಯಾಹ್ನ, ಬೆಳಿಗ್ಗೆ ಮಧ್ಯಾಹ್ನ ಎಲ್ಲ?
ಇಲ್ಲೇ ಮ- ಇಲ್ಲೇ ಬರೋದು. ಬೆಳಗ್ಗೆ ಬೆಳಿಗ್ಗೆ ನೈಟು ಹೊರಗಡೆ ಹೋಗ್ತೀವಲ್ಲ ಮಧ್ಯಾಹ್ನ.
ಹಾ ಹಾ ಹಾ
ಮಧ್ಯಾಹ್ನ ಹೊರಗಡೆ, ಬೆಳಿಗ್ಗೆ ನೈಟ್ ಎಲ್ಲ ಇಲ್ಲೇ ಬರ್ತೀವಿ.
ಇಲ್ಲೇ ಕಂಪಲ್ಸರಿ. ಓಕೆ, ಏನೇನ್ ಟ್ರೈ ಮಾಡಿದ್ರ ಇಲ್ಲಿ?
ಸರ್, ಇಲ್ಲಿ ನಾನ್ ವೆಜ್ ವೆಜ್ಜು ಎರಡೂ ಚೆನ್ನಾಗಿರುತ್ತೆ.
ಹಾ, ಓ ನಾನ್ ವೆಜ್ ಸಿಗುತ್ತಾ ಇಲ್ಲಿ?
ಹೌದು.
ನಾನ್ ವೆಜ್ ಯಾವಾಗ?
ಮಧ್ಯಾಹ್ನ ನೈಟು.
ಮಧ್ಯಾಹ್ನ ನೈಟ್.
ಹೌದು.
ಓಕೆ, ಆ, ಬೆಳಗ್ಗೆ ಟಿಫನ್?
ಬೆಳಿಗ್ಗೆ ಟಿಫನ್ನು puri, dosa ಎಲ್ಲ ಚೆನ್ನಾಗಿದೆ ಸರ್.
ಹಾ ಹ್ಮ್ ಓಕೆ. ಹೆಂಗೆ ನೀವು ರಾಯಚೂರವರೆಲ್ಲ ಉತ್ತರ ಕರ್ನಾಟಕದವರು ರೊಟ್ಟಿ ಗಿಟ್ಟಿ ತಿಂತಿರ್ತೀರಿ, ಇಲ್ಲಿ ಹೆಂಗ ನಿಮ್ಗೆ idly dosa ಹೊಂದ್ಕೊಂಡ್ಬಿಟ್ಟಿರಿ?
ಬಂದು ಎಂಟತ್ತು ವರ್ಷ ಆಯ್ತು.
ಎಂಟತ್ತು ವರ್ಷ ಆಯ್ತು ಹೊಂದ್ಕೊಂಡ್ಬಿಟ್ಟಿರಿ ಇಲ್ಲೇ.
ಹಾ, ಸೊ ಹಂಗಾಗಿ ಇಲ್ಲಿಗೆ ಇದಾಗ್ಬಿಟ್ಟಿದ್ದೀವಿ.
ಸೊ ಬೇಕಂದ್ರ ಉತ್ತರ ಕರ್ನಾಟಕ ಹೋಟೆಲ್ಗೂ ಹೋಗ್ತೀರಿ.
ಹಾ, ಹೋಟೆಲ್ಗೂ ಹೋಗ್ತೀವಿ.
ಓಕೆ ಓಕೆ. ರೇಟ್ ಎಲ್ಲ ಹೆಂಗ ಅನ್ಸತ್ರಿ ಇಲ್ಲಿ?
ರೇಟ್ ಎಲ್ಲ ಕಂಪೇರ್ ಮಾಡಿದ್ರೆ ಬೇರೆ ಕಡೆ ಬೆಟರ್.
ಹಾ, ಬಾಳ್ ಬೆಟರ್. ಓಕೆ ಓಕೆ. ನೀವು ಒಬ್ರ ಬರ್ತೀರಾ, ನಿಮ್ ಫ್ರೆಂಡ್ಸ್ ಎಲ್ಲ ಬರ್ತೀರಾ?
ನಮ್ಮ ಫ್ರೆಂಡ್ಸ್ ಎಲ್ಲ ಬರ್ತಾರೆ, ನಾವೆಲ್ಲ ಆಲ್ಮೋಸ್ಟ್ ಇಲ್ಲೇ ಬರೋದು.
ಫ್ರೆಂಡ್ಸ್ ಎಲ್ಲ ಬರ್ತೀರಿ. ಓಕೆ ಓಕೆ. ಹಾ ಹಾ. Thank you bus.
Thank you.
Sir ನಮಸ್ಕಾರ.
नमस्कार नमस्कार।
ಏನ್ ಸರ್ ತಮ್ಮ ಹೆಸರು?
आप?
आपका नाम?
हाँ, मेरा नाम किरण है।
किरण। ओके। आप क्या कर रहे हैं भाई?
मैं तो नाश्ता कर रहा हूँ अभी।
नहीं नहीं, आ, क्या काम कर रहे हैं आप? किधर से आए?
मैं नागपुर से हूँ, महाराष्ट्र।
नागपुर। ओके।
यहाँ से श्री कृष्ण मिल में मैनेजर हूँ।
हाँ हाँ हाँ, ओके। सो इधर नाश्ता कैसा है सर? दोस्त बहुत डेली इधर ही खाता है।
बहुत बढ़िया, मैं रोज इधर ही करता हूँ।
ओके। मध्याह्न और शाम भी?
नहीं, सुबह का नाश्ता।
ओके, सुबह। ओके। यूजुअली महाराष्ट्र में सुबह क्या खाता है सर?
महाराष्ट्र में पोहा खाते हैं, उपमा खाते हैं,
हाँ हाँ हाँ, ओके।
ये खाते हैं।
वहाँ dosa idly मिलेगा अभी?
मिलता है।
ओके। हाँ, सेम इधर इधर कैसे रहता है वहाँ ऐसे रहता है और अलग रहता है?
टेस्ट थोड़ा डिफरेंस रहता है, लेकिन मिलता है उधर हर जगह पे।
हाँ। Okay. So will you prefer your friends to this hotel?
या really.
Okay. So price कैसा रहता है? प्राइस कैसा?
Fifteen rupees piece dosa.
Fifteen rupees. Oh, very less price when compare to big hotels.
Yeah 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 yeah
Okay, right. Thank you sir. और कुछ बोल सकते हैं आप?
thank you very much.
और कुछ बोलेगा?
बाकी कुछ नहीं, लोग भी अच्छे है यहाँ के, व्यवहार अच्छा है,
हाँ हाँ हाँ
कोऑपरेटिव है, प्रॉब्लम नहीं करते हैं,
हाँ हाँ, ओके ओके। और लोग भी बहुत अच्छा है।
बहुत अच्छे हैं।
Okay, thank you sir.
Thank you very much.
Sir ನಮಸ್ಕಾರ.
ನಮಸ್ಕಾರ, ಸುರೇಶ್ ಅಂತ.
ಏನ್ ಸರ್ ನಿಮ್ಮ ಹೆಸರು? ಸುರೇಶ್.
ಹಾ, ನಮ್ದು ಉಡುಪಿ ಕಡೆ.
ಯಾವ ಸರ್ ತಮ್ಮದು? ಉಡುಪಿ.
ಹಾ,
ಉಡುಪಿ ಅಲ್ಲ?
ಉಡುಪಿ ಉಡುಪಿ.
ಓಕೆ ಓಕೆ. ಎಷ್ಟು ವರ್ಷ ಆಯ್ತು ಸರ್ ಬೆಂಗಳೂರಿಗೆ ಬಂದು?
ನಾನು ಒಂದೊಂದು ಹದಿನೈದು ವರ್ಷ ಆಯ್ತು.
ಹದಿನೈದು ವರ್ಷ. ಸೊ ಮುಂಚೆ ಎಲ್ಲೆಲ್ಲಿ ವರ್ಕ್ ಮಾಡ್ತಾ, ಮುಂಚೆ ಬೆಂಗಳೂರಿಗೆ ಬಂದಾಗಿದ್ದು ಹೋಟೆಲ್ ಕೆಲಸ?
ನಮಗೆ ಬಾಂಬೆಲಿ ಇದ್ದು.
ಬಾಂಬೆನಲ್ಲಿ. ಓ, ಬಾಂಬೆನಲ್ಲೂ ಹೋಟೆಲ್ ಬಿಸ್ನೆಸ್?
ಓಕೆ, ಅಲ್ಲಿ ಎಲ್ಲ ವರ್ಕ್ ಮಾಡ್ತಾ ಇದ್ದಾರೆ?
ಅದೇ ಹೋಟ್ಲ್ ಕ್ಯಾಶಿಯರ್ ಆಗಿದೆ.
ಕ್ಯಾಶಿಯರ್ ಆಗಿದ್ದಾರೆ ಬಾಂಬೆನಲ್ಲಿ. ಓಕೆ, ಯಾವ ಯಾವ ಹೋಟೆಲ್ ಮಾಡಿದ್ರ ಸರ್ ಅಲ್ಲಿ?
ಅದೇ veg hotel ಅದೇ ಜಾಸ್ತಿ.
ಎಲ್ಲ veg.
Veg veg hotel non veg. ಈಗ ನಾನ್ ವೆಜ್ ಬಟ್ ಅದು ಬೆಂಗಳೂರು ಬಂದೆ, ಹೋಟ್ಲಿಗೆ ಮಾಡಿದೆ.
ಓಕೆ, Rain rice bath puri okay, ಹಾ ಹಾ ಮಾಡಿ.
puri, ತಟ್ಟೆ idly, ಆ ಥರ ಎಲ್ಲ ಬೇರೆ ಬೇರೆ ಇದ್ದಾರಲ್ಲ.
ಹಾ ಆ ಹೇಗೆ ಇಲ್ಲಿ ಈ ಹೋಟೆಲ್ ಅಲ್ಲಿ ವರ್ಕ್ ಮಾಡ್ತಾ ಇದ್ದು ಎಷ್ಟು ದಿನ ಆಯ್ತು ಸರ್?
ಎಲ್ಲ ಒಂದು ಎರಡು ವರ್ಷ ಆಯ್ತು.
ಎರಡು ವರ್ಷ ಆಯ್ತು. ಓಕೆ, ಸರಿ ಸರ್. ಹೇಗೆ ಸರ್ ಬಾಂಬೆ ಹೋಟೆಲ್ಗೂ ಬೆಂಗಳೂರು ಹೋಟೆಲ್ಗೂ ಏನ್ ಅನ್ಸುತ್ತೆ ಡಿಫ್ರೆನ್ಸ್?
ಬಾಂಬೆಲಿರೋ ಹೋಟ್ಲ್ ಒಂದು ವಿ I P hotel ತರ ಸಿಟ್ಟಿಂಗ್ ಕೂತ್ಕೊಂಡು ಆರಾಮದಲ್ಲಿ ತಿನ್ಕೊಂಡು ಹೋಗ್ತಾರೆ. ಇಲ್ಲಿ ಏನಿಲ್ಲ, ಬಂದು ಹಾಕಿ ಕೊಡಿ, ತುಂಬಿಸಿ ಕೊಡಿ ಅಂತಾರೆ.
ಹಾ ಹಾ ಓಕೆ
ಇಲ್ಲಿ ಎಲ್ಲ ತುಂಬಾ ಡಿಫರೆನ್ಸ್ ಇದೆ. ಇಲ್ಲಿ ಹೊಂದ್ಕೊಳ್ಳಿಕ್ಕೆ ನಂಗೆ ಒಂದು
ಅಮ್ಮ ಒಂದ್ ನಿಮಿಷ ಇರಿ. ಹಾ ಹೇಳಿ ಸರ್.
ಒಂದು ಎರಡು ವರ್ಷ ಆಯ್ತು ಇಲ್ಲಿ ಇಲ್ಲಿ ಐಟಮ್ ಹೊಂದ್ಕೊಳ್ಳಿಕ್ಕೆ.
ಹೋ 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 ಅಲ್ಲಿಂದ ಇಲ್ಲಿಗೆ ಹೊಂದ್ಕೊಳಕ್ ಎರಡು ವರ್ಷ ಆಯ್ತು.
ಅಲ್ಲಿ ಐಟಮ್ ಎರಡು ವರ್ಷ ಆಗುತ್ತೆ.
ಓಕೆ ಅಣ್ಣ ನಮಸ್ಕಾರ.
ನಮಸ್ಕಾರ.
ಯಾವ ಊರಣ್ಣ ನಿಮ್ದು?
ಮಂಡ್ಯ.
ಮಂಡ್ಯ. ನೀವೇನೇನ್ ಮಾಡ್ತೀರಣ್ಣ ಇಲ್ಲಿ?
ಪರೋಟ ಹಾಕೋದು.
ಪರೋಟ ಹಾಕೋದು. ಓ, ಪರೋಟ ಸ್ಪೆಷಲಿಸ್ಟ್ ನೀವು ಇಲ್ಲಿ. ಓಕೆ ಓಕೆ, ಮೆದ್ಲು ಮೀನೆ ನೀವೇ ಮೇನ್ ಕುಕ್ ಆಗಿದ್ರಾ? ಓಕೆ ಓಕೆ ಸರಿ. ನೀವ್ ಎಲ್ಲಿ ಕಲ್ತಿದ್ರಣ್ಣ ಹೋಟೆಲ್ ಇದು ಅಡಿಗೆ ಮಾಡೋದೆಲ್ಲ?
ಮಳವಳ್ಳಿ.
ಹಾ, ಮಳವಳ್ಳಿಲಿ.
ಮಳವಳ್ಳಿ.
ಓಕೆ ಓಕೆ, ನೀವು ಮುಂಚೆಯಿಂದನೂ ಹೋಟೆಲ್ ಕೆಲಸನೇನಾ? ಊರಲ್ಲಿದ್ದಾಗಿಂದನೂ ಹುಟ್ಟದಾಗಿಂದನೂ ಅದೇ ಕೆಲಸ?
ಚಿಕ್ಕತನದಿಂದ ಅದೇ ಕೆಲಸ.
ಓಕೆ ಓಕೆ ಅಣ್ಣ, ಏನಣ್ಣ ನಿಮ್ಮ ಹೋಟೆಲ್ ಸ್ಪೆಷಲ್?
ಪೆಸರು, puri, idly, dosa, rice bath.
ಹಾ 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 Okay, special hotel ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ನಮಗೆ ಸಂತೋಷ ಅದಕ್ಕೆ ಮಾಡ್ತಿರೋದು.
ನಿಮಗ್ ಖುಷಿ ಇದೆ? ಓಕೆ ಓಕೆ, ಆಗ್ಲಿ ಅಣ್ಣ, thank you so much. ನಿಮ್ದೆಲ್ಲ ಆಂಧ್ರ ಸ್ಟೈಲ್ ಊಟನಾ ಅಮ್ಮ? ಪಕ್ಕ ಆಂಧ್ರ ಸ್ಟೈಲ್ ಊಟ ತಿಂಡಿ.
ಪಕ್ಕ.
ಹಾ ಹಾ ಇದು ಬೆಳಿಗ್ಗೆ ನಾ ಟಿಫನ್, ಮಧ್ಯ ರಾತ್ರಿ ಊಟ ಎಲ್ಲ ಆಂಧ್ರ ಸ್ಟೈಲ್. ಓಕೆ, ನಮಸ್ಕಾರ.
ನಮಸ್ಕಾರ ಸರ್.
ಏನ್ ಸರ್ ನಿಮ್ಮ ಹೆಸರು?
ಪೃಥ್ವಿ ಅಂತ, ಪೃಥ್ವಿರಾಜ್ ಅಂತ.
ಹಾ, ಪೃಥ್ವಿರಾಜ್. ಓಕೆ, ಯಾವ ಊರು ತಮ್ದು?
ಇದೇ ಊರು ಸರ್, ಉತ್ತರಹಳ್ಳಿ.
ಇದೇ ಊರೇ. ಓಕೆ, ಏನ್ ಮಾಡ್ತೀರಾ ನೀವು?
ನಾವು ದಸರಾ ಕೆಲಸ ಮಾಡ್ತೀವಿ
ಬೆಸ್ಕಾಂ ಅಲ್ಲಿ. ಓಕೆ ಓಕೆ, ತಿಂಡಿ ಇಲ್ಲೇ ತಿನ್ನೋದು ಡೈಲಿ?
ಸರ್. ತಿಂಡಿ ಮನೇಲಿ ಮನೇಲಿ ತಿಂತೀನಿ, ಇಲ್ಲ ಅಂದ್ರೆ ಮಿಸಾರೆ ಇಲ್ಲೇ ಬಿಟ್ಟು ಇನ್ನೆಲ್ಲೂ ತಿನ್ನೋದು.
ಹಾ, ಇದ್ ಬಿಟ್ರೆ ಇನ್ನೆಲ್ಲೂ ಹೋಗಲ್ಲ.
ಟೇಸ್ಟ್ ಚೆನ್ನಾಗಿರುತ್ತೆ, ಒಳ್ಳೆ ಫ್ಯಾಮಿಲಿ ಹೋಮ್ ಫುಡ್ ತರನೇ ಇರುತ್ತೆ, ಚೆನ್ನಾಗಿರುತ್ತೆ.
ಓಕೆ, ಹಾ ಹಾ
idly, dosa, ರೈಸ್ ಬಾತು, vada, puri ಎಲ್ಲ ಚೆನ್ನಾಗಿರುತ್ತೆ.
ಓಕೆ,
ಚಟ್ನಿ ಸಾಗುಗಳು ಅಷ್ಟೇ ಕ್ವಾಲಿಟಿ ಆಗಿ ಚೆನ್ನಾಗಿರುತ್ತೆ, ಅದಕ್ಕೆ ಇಲ್ಲೇ ಬರ್ತೀವಿ.
ಹ್ಮ್ ರೇಟ್ ಏನ್ ಅನ್ಸುತ್ತೆ sir?
Rate okay sir, ಇನ್ನ ವರ್ತ್ ವರ್ತ್ ಇದೆ.
Worth. ಓಕೆ, ಸೊ ನೀವು ಒಂದೊಂದ್ಸಲ ನಿಮ್ ಮನೆಗೂ ಪಾರ್ಸಲ್ ತಗೊಂಡ್ ಹೋಗ್ತೀರಾ ಇಲ್ಲಿಂದ?
ಹಾ, ತಗೊಂಡೋಯ್ತು ಸರ್. ಮನೇಲಿ ಮಾಡಿದಾರೆ ವೆಜ್ ಬೇಕಂದ್ರೆ ವೆಜ್ ಅಂದ್ರೆ ಇಲ್ಲೇ, ವೆಜ್ಗೆ ಅಂದ್ರೆ ಇಲ್ಲೇ.
ಓಕೆ ಓಕೆ
ಇಲ್ಲಿ ಬಿಟ್ಟು ಬೇರೆ ಇನ್ನೆಲ್ಲ ಸೆಟ್ ಆಗ್ಬಿಟ್ಟಿದೆ ಡೈಲಿ ತಿಂದು.
ಹಾ ಹಾ thank you bus. ಕೇಳಿದ್ರಲ್ಲ ಆತ್ಮೀಯರೇ, ರಮಾ ಅಮ್ಮ ಅವರ ಯಶಸ್ಸಿನ ಕಥೆಯನ್ನ. ಇದಕ್ಕೆ ನಾಯ್ಡು ಹೋಟೆಲ್ ಅಂತಾನೆ ಫೇಮಸ್, ಆದ್ರೆ ಇದು vinayaka hotel ಅಂತ ಒಂದು ಬೋರ್ಡ್ ಇದೆ. ಐದು ಸಾವಿರ ರೂಪಾಯಿಂದ ಸ್ಟಾರ್ಟ್ ಆಗಿದ್ದ ಹೋಟೆಲ್ ಇವತ್ತು ದಿನಕ್ಕೆ ಐವತ್ತು ಸಾವಿರ ರೂಪಾಯಿಯನ್ನ ಸಂಪಾದನೆ ಮಾಡ್ತಾ, ಜೊತೆಗೆ ಐದು ಕುಟುಂಬಗಳು ಇವರ ಹೋಟೆಲ್ ಇಂದ ನಡೀತಾ ಇದೆ. ಅಷ್ಟೇ ಅಲ್ಲ, ಇಲ್ಲಿ ಶೂಟಿಂಗ್ ನವರು ಊಟ ತಗೊಂಡ್ ಹೋಗ್ತಾರೆ, ತಿಂಡಿ ತಗೊಂಡ್ ಹೋಗ್ತಾರೆ, ಫ್ಯಾಮಿಲಿ ಅವರು ಬರ್ತಾರೆ. ಸೊ ಹೀಗೆ ಎಲ್ಲಾ ವರ್ಗದವರು ಬರ್ತಾರೆ. ನೀವು ಈ ಹೋಟೆಲ್ ಬರ್ಬೇಕಂದ್ರೆ ತುಂಬಾ ಕಷ್ಟ ಪಡ್ಬೇಕಾಗಿಲ್ಲ. ಉತ್ತರಹಳ್ಳಿಯಿಂದ ಕೋಣನಕುಂಟೆಗೆ ಹೋಗೋ ರಸ್ತೆ ಮುನಿಸ್ವಾಮಿ ಲೇಔಟ್ ಅಥವಾ ಮೂಕಾಂಬಿಕಾ ಲೇಔಟ್ ಅಂತ ಹೇಳ್ತಾರೆ. ಸುಬ್ರಹ್ಮಣ್ಯಪುರ ಪೊಲೀಸ್ ಸ್ಟೇಷನ್ ಪಕ್ಕದಲ್ಲೇ ಬರುತ್ತೆ. ಆಕ್ಚುಲಿ ಇದು ಉತ್ತರಹಳ್ಳಿ ಮೈನ್ ರೋಡ್. ಖಂಡಿತ ನೀವು ಬನ್ನಿ, ಟೇಸ್ಟ್ ಮಾಡಿ, ನಂತರ ನಿಮ್ಮ ಒಪಿನಿಯನ್ ನಮ್ಮ ಕಮೆಂಟ್ ಬಾಕ್ಸ್ ಹಾಕೋದನ್ನ ಮರಿಬೇಡಿ. ಈ ತರ ವಿಶೇಷವಾದ ವಿಡಿಯೋ ಒಳಗೆ ನೋಡ್ತಾ ಇರಿ Suri Sante channel. Thank you so much.